ಅಂಬಾನಿ ನ್ಯೂಸ್ ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Ambani News TVಗೆ ಸ್ವಾಗತ. ಶ್ರೀ ವೆಂಕಟೇಶ್ವರ ಶಾಲೆಯಲ್ಲಿ ಸಡಗರ ಸಂಭ್ರಮದಿಂದ ಮಕ್ಕಳ ದಿನಾಚರಣೆ ಆಚರಣೆ. ಚಿಂತಾಮಣಿ ನಗರಕ್ಕೆ ಕೂಗಳತೆ ದೂರಿನಲ್ಲಿರುವ ಹೊರವಲಯದ ಕರಪಲ್ಲಿ ಗ್ರಾಮದಲ್ಲಿ ಶ್ರೀ ವೆಂಕಟೇಶ್ವರ ಸ್ಕೂಲ್ನಲ್ಲಿ ಮಕ್ಕಳ ದಿನಾಚರಣೆ ಹಾಗೂ ಪ್ರೊಪ್ರೈಟರ್ ರಮೇಶ್ ಕುಮಾರ್ ಅವರ ಹುಟ್ಟುಹಬ್ಬದ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಗಿದೆ. ನಂತರ ಮಾತನಾಡಿದ ಪ್ರೊಪ್ರೈಟರ್ ರಮೇಶ್ ಕುಮಾರ್ ಅವರು, ಮಕ್ಕಳ ದಿನಾಚರಣೆ ಕೇವಲ ಮೋಜಿನ ದಿನವಲ್ಲ, ಇದು ಮಕ್ಕಳ ಹಕ್ಕುಗಳು, ಶಿಕ್ಷಣ ಮತ್ತು ಕಲ್ಯಾಣದ ಬಗ್ಗೆ ಜಾಗೃತಿ ಮೂಡಿಸುವ ಒಂದು ಮಹತ್ವದ ದಿನವಾಗಿದೆ. ನಾವು ಮಕ್ಕಳಾಗಿ ನಮ್ಮ ಕನಸುಗಳನ್ನು ಮುಂದುವರಿಸಬೇಕು ಮತ್ತು ಉತ್ತಮ ಮೌಲ್ಯಗಳನ್ನು ಬೆಳೆಸಿಕೊಂಡು ಶಿಕ್ಷಣವು ಹೊಸ ವಿಷಯಗಳನ್ನು ಕಲಿಯಲು ಮತ್ತು ಭವಿಷ್ಯಕ್ಕಾಗಿ ನಮ್ಮನ್ನು ಸಿದ್ಧಪಡಿಸಿಕೊಳ್ಳೋಕೆ ಸಹಾಯ ಮಾಡುತ್ತದೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಪ್ರತಿಭಾ ರಂಜನಿ ಹಾಗೂ ಕ್ರೀಡಾಕೂಟದಲ್ಲಿ ಜಯಗಳಿಸಿರುವ ವಿದ್ಯಾರ್ಥಿಗಳಿಗೆ ಬಹುಮಾನಗಳನ್ನು ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಶಾಲೆಯ ಸಿಬ್ಬಂದಿ ವರ್ಗದವರು ಮತ್ತು ಶಾಲಾ ಮಕ್ಕಳು, ಶಾಲಾ ಮಕ್ಕಳ ಪೋಷಕರು, ಊರಿನ ಗ್ರಾಮಸ್ಥರು ಎಲ್ಲರೂ ಉಪಸ್ಥಿತರಾಗಿದ್ದರು.
Yes, Shahid, yes. Applause. ಸತತವಾಗಿ. Yes, it is a Bangalore division. Bangalore division ಅಂದ್ರೆ ನಿಮ್ಗೆಲ್ಲ ಎಷ್ಟು ಸ್ಟೇಟ್ಸ್ ಬರುತ್ತದೆ. ಆ ಸ್ಟೇಟ್ಸ್ ಅಲ್ಲಿ ನಮ್ಮ ಚಿಂತಾಮಣಿಯ ಮಕ್ಕಳು, ಚಿನ್ನದಂತ ಮಕ್ಕಳು ಇಲ್ಲಿ ನಮ್ಮ ಕ್ರಿಕೆಟ್ ಅಲ್ಲಿ ಒನ್ ಆಗಿ ಬಂದಿದ್ದಾರೆ. ಅಂತವ್ರಿಗೆ ಚಪ್ಪಾಳೆಯೊಂದಿಗೆ. The dance, everybody, I told you. Please come on, Olamara. Give it a applause. This much only. The stage will be
ವಿಕ್ಸ್ನ ಮಾತ್ರೆ ತಗೊಳ್ಳಿ.
ಮೂರ್ತಿ ಚಿಕ್ಕದಾದ್ರು ಕೀರ್ತಿ ದೊಡ್ಡದು ಅಂತ ನೋಡಿ ಎಷ್ಟು ಚೆನ್ನಾಗಿ ಪ್ರೈಸ್ ತಗೊಂಡಿದ್ದಾರೆ. Give it applause to them.
ನಿನ್ನ ಸಾವು ನಾನು ಮೆಟ್ಟಿಲ ಮೇಲೆ ಆಡ್ತೀನಿ.
Nagababa. Yes, that I told you, no, Natya Mayuri of Sri Venkateshwara School. How you know, Fazia? Which ghazal?
Chupke Chupke.
Very nice. Yes.
शहनाइयों की सदा कह रही है, खुशी की मुबारक घड़ी आ गई है। शहनाइयों की सदा कह रही है, खुशी की मुबारक घड़ी आ गई है। सजी सुर्ख जोड़ी में चांद सी दुल्हन ज़मीं पे फलक से परी आ गई है।
Teaching for this is ಸಾಮಾನ್ಯವಾಗಿ ಎಲ್ರಿಗೂ ಬರೋದಿಲ್ಲ. ಇದು ಒಂದು ದೇವರು ಕೊಟ್ಟ ವರ. This is the God gift student ಅಂತ ಹೇಳ್ತೀವಿ ನಾವು. ಪ್ರತಿಯೊಂದು ಆರ್ಟ್ ಅಲ್ಲಿ ಆಗಿರ್ಬೋದು, ಡ್ಯಾನ್ಸ್ ಅಲ್ಲಿ ಆಗಿರ್ಬೋದು, ಕಲೆಯಲ್ಲಿ ಆಗಿರ್ಬೋದು, ಇದು ಒಂದು ದೇವರು ಕೊಟ್ಟ ವರ. ಆ ವಜ್ರ ವೈಡೂರ್ಯಗಳು ನಮ್ಮ ಶಾಲೆಯಲ್ಲಿದೆ, ಶ್ರೀ ವೆಂಕಟೇಶ್ವರ schools. Sir, Arbaz sir, please give a big applause to the Arbaz sir.
Subscribe to my channel. Subscribe to my channel.
Ambani news ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.